ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ?
ನೆನೆಸಿ ಅದ್ರ ಜೊತೆಗೆ ಮೊಟ್ಟೆ ಫ್ರೆಂಡ್ಸ್ ಈ ರೀತಿ ಗ್ರೈಂಡ್ ಮಾಡ್ಕೊಂಡಿದ್ದೀವಿ ಫಸ್ಟಿಗೆ. ಇವಾಗ ನಾವು ಹಾಕೊಂತ ಇದೀವಿ. ಫಸ್ಟಿಗೆ ಉಪ್ಪು ಹಾಕೊಂತ ಇದೀವಿ. ಕುದಿ ಬರ್ತೈತೆ, ಈ ರೀತಿ ಕುದಿ ಬರಬೇಕು. ಕಚ್ಚರಾನಿ
ಬೇಜಾರಾಗಬೇಡಿ. Friends, welcome to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನಮ್ಮ ವೀಡಿಯೋನ ನೋಡ್ತಾ ಇರ್ತೀರಾ, like ಮಾಡಿ, ಹಾಗೆ subscribe ಮಾಡಿಕೊಂಡು ವೀಡಿಯೋಗಳನ್ನ ನೋಡಿ ಫ್ರೆಂಡ್ಸ್. ಇವತ್ತು ನಮ್ಮ ಮನೆಯಲ್ಲಿ ಕಡಲೆಬೇಳೆನ ನೆನೆಸಿಟ್ಟು ಮೊಟ್ಟೆ ಬೇಯಿಸಿದ ಮೊಟ್ಟೆ ಜೊತೆ ಸಾಂಬಾರನ್ನ ಮಾಡ್ತಾಯಿದ್ದೀವಿ. ಅದನ್ನು ಯಾವ ರೀತಿ ಮಾಡ್ತಾರೆ ಅಂತ ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ಇವತ್ತು ತುಂಬ ಚಿಕ್ಕದಾಗೈತೆ ಈ ವ್ಲಾಗು, ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಪ್ಲೀಸ್ like ಮಾಡಿ ಫ್ರೆಂಡ್ಸ್.
ಫ್ರೆಂಡ್ಸ್, ನಾವಿವಾಗ ಕಡಲೆಬೇಳೆನ ನೆನೆಸಿ ಅದ್ರ ಜೊತೆಗೆ ಮೊಟ್ಟೆನ ಹಾಕಿ ಸಾಂಬಾರು ಮಾಡ್ತಾಯಿದ್ದೀವಿ. ಅದಕ್ಕೆ ಏನೇನು ಬಳಸ್ತೀವಿ ಅಂತ ನೋಡ್ಕೊಳ್ಳಿ. ನಾವು ಈರುಳ್ಳಿ ತೊಗೊಂಡಿದ್ದೀವಿ, ಇಲ್ಲಿ 4 ಈರುಳ್ಳಿ ತೊಗೊಂಡಿದ್ದೀವಿ. ಯಾಕಂದರೆ ಒಗ್ಗರಣೆಗೆ ಸ್ವಲ್ಪ ಮತ್ತು ಖಾರಕ್ಕೆ ಸ್ವಲ್ಪ ತೊಗೊಂಡಿದ್ದೀವಿ, ಮತ್ತು ಕಾಯಿ ತುರಿ ತೊಗೊಂಡಿದ್ದೀವಿ, ಹಾಗೆ ಮಸಾಲೆಗೆ ಚಕ್ಕೆ, ಲವಂಗ, ಹಾಗೆ ಕಾಳುಮೆಣಸು ತೊಗೊಂಡಿದ್ದೀವಿ, ಮತ್ತು ಧನಿಯಾ ಪೌಡರು 2 ಸ್ಪೂನ್ ತೊಗೊಂಡಿದ್ದೀವಿ, ಹಾಗೆ ಖಾರದ ಪುಡಿ ಒಂದು ಸ್ಪೂನ್ ತೊಗೊಂಡಿದ್ದೀವಿ, ಮತ್ತು ಇದಕ್ಕೆ ಬೆಳ್ಳುಳ್ಳಿ, ಶುಂಠಿ, ಹಾಗೆ ಒಂದು ಟೊಮೊಟೊ ತೊಗೊಂಡಿದ್ದೀವಿ. ಇಷ್ಟೇ ಫ್ರೆಂಡ್ಸ್ ಇದಕ್ಕೆ ಬೇಕಾಗಿರೋದು. ಇವಾಗ ಇದನ್ನು ರುಬ್ಕೊಂಬರೋಣ. ಎಲ್ಲನೂ ಹಾಕ್ಕೊಂಡು ಇದನ್ನು ರುಬ್ಕೊಂಬರ್ತೀವಿ ನಾವು. ಇವಾಗ ನೋಡಿ, ನಾವು ಫಸ್ಟು ಖಾರದ ಪೌಡ್ರು ಮತ್ತು ಧನಿಯಾ ಪೌಡ್ರು ಹಾಕ್ಕೊತಾ ಇದ್ದೀವಿ. ನೀರುಳ್ಳಿನ ಕಟ್ ಮಾಡಿದ್ವಲ್ಲ, ಅದರಲ್ಲಿ ಸ್ವಲ್ಪ ನೀರುಳ್ಳಿ ಹಾಕ್ಕೊತೀವಿ, ಮತ್ತು ಟೊಮೊಟೊ ಹಾಕ್ಕೊತೀವಿ. ಮತ್ತು ಇದಕ್ಕೆ ಮೇಯ್ನಾಗಿ ಕಾಯಿ ತುರಿನ ರುಬ್ಕೊಂಡು ಹಾಕ್ಕೊಂಡು ಅದು ಆಮೇಲೆ ಸಾಂಬಾರು ಮೇಲೆ ಸ್ವಲ್ಪ ಹಾಕಿದ್ರೆ ರುಚಿ ಜಾಸ್ತಿ. ಇವಾಗ ನೋಡಿ, ನಾವು ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀವಿ. ಖಾರ ರುಬ್ಬಿದಾಗೈತೆ ನೋಡಿ ಫ್ರೆಂಡ್ಸ್, ಈ ರೀತಿ ಗ್ರೈಂಡ್ ಮಾಡ್ಕೊಂಡಿದ್ದೀವಿ. ಇವಾಗ ಇದನ್ನು ನಾವು ಒಗ್ಗರಣೆ ಕೊಡೋಣ ಫ್ರೆಂಡ್ಸ್. ಕಡಲೆಬೇಳೆನ ನೆನೆಸಿಟ್ಕೊಂಡಿದ್ವಿ ಫಸ್ಟಿಗೆ. ಇವಾಗ ನಾವು ಮೊಟ್ಟೆನ ಬೇಯಿಸಿ ಅದನ್ನು ಕಟ್ ಮಾಡ್ಕೋಬೇಕು ನೋಡಿ ಫ್ರೆಂಡ್ಸ್. ಇವಾಗ ಒಗ್ಗರಣೆಗೋಸ್ಕರ ನಾವು ಇವಾಗ ಫಸ್ಟು ಆಯಿಲ್ನ ಹಾಕ್ಕೊತಾ ಇದ್ದೀವಿ. ಫಸ್ಟು ನಾವು ನೀನು ಸಾಸಿವೆ ಎಲ್ಲ ತೋರಿಸಿಲ್ಲ, ಒಗ್ಗರಣೆಗೆ ಇನ್ನೇನು ಮಾಮೂಲಿ ಸಾಸಿವೆ ಹಾಕಿ ಹಾಕ್ತೀವಿ, ಹಾಗಾಗಿ ಅದನ್ನು ತೋರಿಸಿರ್ಲಿಲ್ಲ, ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಸಾಸಿವೆ ಹಾಕಿದ್ದೀವಿ. ಇದನ್ನು ಸ್ವಲ್ಪ ಸಿಡಿಬೇಕು. ಮತ್ತು ಯಾರೆಲ್ಲ ನೋಡ್ತಾ ಇರ್ತೀರಾ like ಮಾಡಿ, ಹಾಗೆ ಯಾರೆಲ್ಲ subscribe ಮಾಡ್ದಲೇ ನೋಡ್ತಾ ಇರ್ತೀರಾ subscribe ಮಾಡ್ಕೊಂಡು ವಿಡಿಯೋಗಳನ್ನ ನೋಡಿ ಫ್ರೆಂಡ್ಸ್. ಇದು ಸಿಡಿದಾದ್ಮೇಲೆ ನಾವು ಇದಕ್ಕೆ ಸ್ವಲ್ಪ ನೀರುಳ್ಳಿ ಹಾಕಿ ಫ್ರೈ ಮಾಡ್ಕೊತೀವಿ.
ನೋಡಿ ಫ್ರೆಂಡ್ಸ್, ಇವಾಗ ನಾವು ನೀರುಳ್ಳಿನ ಹಾಕ್ಕೊಂಡಿದ್ದೀವಿ. ಇದೊಂದು ಸ್ವಲ್ಪ ಫ್ರೈ ಆದಮೇಲೆ ನಾವು ಇದಕ್ಕೆ ಕಡಲೆಬೇಳೆನ ಹಾಕಿ, ನೆನೆಸಿರೋ ಕಡಲೆಬೇಳೆನ ಹಾಕಿ ಫ್ರೈ ಮಾಡ್ಕೊತೀವಿ. ತುಂಬಾ ಈಸಿ ರೆಸಿಪಿ ಫ್ರೆಂಡ್ಸ್. ಮೊಟ್ಟೆಯಲ್ಲಿ ಈ ಥರ ಸಾಂಬಾರನ್ನು ಮಾಡ್ಕೊಂಡು ತಿನ್ಬೋದು. ನೀವು ಒಂದ್ಸಲ ಮನೆಗಳಲ್ಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಹಾಗೆ ಯಾರೆಲ್ಲ ನಮ್ಮ ವಿಡಿಯೋನ ನೋಡ್ತಾ ಇರ್ತೀರಾ, like ಮಾಡಿ. ನೋಡಿ ಫ್ರೆಂಡ್ಸ್, ಇವಾಗ ನೆನೆಸಿರುವಂತಹ ಕಡಲೆಬೇಳೆನ ಹಾಕ್ಕೊಳ್ತಾ ಇದ್ದೀವಿ ನಾವು. ಇದನ್ನು ಸಹ ಸ್ವಲ್ಪ ಬೇಯಿಸ್ಕೋಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಉಪ್ಪು ಹಾಕೊತಾ ಇದ್ದೀವಿ. ಫಸ್ಟಿಗೆ ಉಪ್ಪು ಹಾಕೊತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಇವಾಗ ರುಬ್ಬಿರುವಂತಹ ಖಾರನ ಹಾಕೊತಾ ಇದ್ದೀವಿ. ಇವಾಗ ಏನು ಮಾಡ್ಬೇಕಂದ್ರೆ ಇದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕಿ ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕು. ಒಂದು ಕುದಿ ಇಲ್ಲ ಎರಡು ಕುದಿ ಬಂದಾದ್ಮೇಲೆ ನಾವು ಮೊಟ್ಟೆನ ಕಟ್ ಮಾಡಿ ಹಾಕ್ಕೋಬೇಕು ಫ್ರೆಂಡ್ಸ್. ಇಷ್ಟೇ ಫ್ರೆಂಡ್ಸ್, ಇದಕ್ಕೆ ಸಾಂಬಾರು ಇಷ್ಟೇ. ಈ ಸಾಂಬಾರು ನಿಜ ಇಷ್ಟ ಆಗುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ ನಿಮ್ಮ ಮನೆಯಲ್ಲಿ. ನೋಡಿ ಫ್ರೆಂಡ್ಸ್, ಈ ರೀತಿ ಕುದಿ ಬರಬೇಕು. ಇನ್ನೊಂದು ಸ್ವಲ್ಪ ಖಾರ ಎಲ್ಲ ಇಳಿದು ರಸ ಬಿಡಬೇಕು. ಅದಾದಮೇಲೆ ನಾವು ಮೊಟ್ಟೆನ ಹಾಕ್ಕೊತೀವಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕುದಿ ಬರ್ತೈತೆ. ಈ ರೀತಿ ಕುದಿ ಬರಬೇಕು ಫ್ರೆಂಡ್ಸ್. ನಾವು ಬೇಳೆ ಎಲ್ಲ ಕ್ಲೀನಾಗಿ ಬೇಯಬೇಕು. ಅದಾದಮೇಲೆ ನಾವು ಕಟ್ ಮಾಡಿರೋಂತಹ ಮೊಟ್ಟೆನ ಹಾಕ್ಕೊತೀವಿ ಫ್ರೆಂಡ್ಸ್. ತುಂಬಾ ಸಿಂಪಲ್ ಆಗಿದೆ ಫ್ರೆಂಡ್ಸ್ ಈ ರೆಸಿಪಿ. ನೀವು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ.
ನೋಡಿ, ನಾವಿವಾಗ ಬೇಯಿಸಿರೋ ಮೊಟ್ಟೆನ ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ನಾವಿವಾಗ ಕಟ್ ಮಾಡ್ಕೊಂಡಿದ್ದೀವಿ ಮೊಟ್ಟೆನ. ಇವಾಗ ಕುದಿ ಬಂದಿದೆ ಅನಿಸುತ್ತೆ. ಇವಾಗ ಇದು ಸಾಂಬಾರಿಗೆ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈ ರೀತಿ ಕುದಿ ಬಂದಿದೆ. ಇವಾಗ ನೋಡಿ, ಇವಾಗ ಬೆಂದಿದೆ ಅನಿಸುತ್ತೆ. ಇವಾಗ ನಾವು ಕಟ್ ಮಾಡಿರುವಂತಹ ಮೊಟ್ಟೆನ ಹಾಕೊಳ್ಳೋಣ. ಇವಾಗ ನಾವಿವಾಗ ಮುಚ್ಚಿದ್ದೀವಿ. ಇದೊಂದು ಸ್ವಲ್ಪ ಹೊತ್ತು ಬೆಂದಾದ್ಮೇಲೆ ನಾವು ಇದಕ್ಕೆ ರುಚಿನ ನೋಡ್ಬೋದು ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ನಮ್ಮ ಸಾಂಬಾರು ರೆಡಿ ಆಯಿತು. ಬೇಯಿಸಿದ ಮೊಟ್ಟೆ ಹಾಗೆ ಕಡಲೆಬೇಳೆನ ನೆನೆಸಿ ಇಟ್ಟು ನಾವು ಸಾಂಬಾರು ಮಾಡಿದ್ವಿ. ನಾವು ಸೋ ಮೆನಿ ಟೈಮ್ಸ್ ಮಾಡಿದ್ದೀವಿ, ಬಟ್ ನಿಮಗೋಸ್ಕರ ಇವತ್ತು ಫಸ್ಟ್ ಟೈಮು ತೋರಿಸ್ತಾ ಇದ್ದೀನಿ. ಇಷ್ಟ ಆದವರು ಸಾಂಬಾರನ್ನ ಒಂದ್ಸಲ ಟ್ರೈ ಮಾಡಿ, ಹಾಗೆ like ಮಾಡಿ, ಅದ್ರ ಜೊತೆಗೆ subscribe ಮಾಡಿಕೊಂಡು ವೀಡಿಯೋಗಳನ್ನ ನೋಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಯಾರೆಲ್ಲ ನಮ್ಮ ವೀಡಿಯೋನ ನೋಡ್ತೀರಾ like ಮಾಡಿ, ಹಾಗೆ subscribe ಮಾಡಿಕೊಂಡು ವೀಡಿಯೋಗಳನ್ನ ನೋಡಿ ಫ್ರೆಂಡ್ಸ್. ಮತ್ತು ಯಾರೆಲ್ಲ ನಮ್ಮ ವೀಡಿಯೋನ ನೋಡಿಲ್ಲ ಪ್ಲೀಸ್ ಹೋಗಿ Yashu DB ಅಂತ ಐತೆ, ಎಲ್ಲರೂ ವೀಕ್ಷಿಸಿ ನಮ್ಮ ವೀಡಿಯೋಗಳನ್ನ ನೋಡಿ like ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ನೋಡಿ ಫ್ರೆಂಡ್ಸ್, ಯಾರೆಲ್ಲ ನಮ್ಮ ವೀಡಿಯೋನ ನೋಡ್ತಾ ಇರ್ತೀರಾ like ಮಾಡೋದ್ರ ಜೊತೆಗೆ subscribe ಮಾಡಿಕೊಂಡು ವೀಡಿಯೋಗಳನ್ನ ನೋಡಿ ಫ್ರೆಂಡ್ಸ್. ಹಾಗೆ ಸಪೋರ್ಟ್ ಕೂಡ ಮಾಡ್ತಾಯಿರಿ ಫ್ರೆಂಡ್ಸ್. ನಾನು ನನ್ನ ತಂಗಿ ಅಂತೂ ಒಂದಿನನೂ ಅಡುಗೆ ಮಾಡಿಲ್ಲ. ಅಡುಗೆ ಮನೆ ಹೇಗಿದೆ ಅಂತಲೂ ಕ್ಲೀನಾಗಿ ನೋಡಿಲ್ಲ ಅನಿಸುತ್ತೆ ಮೋಸ್ಟ್ಲಿ. ನಮ್ಮಮ್ಮನೇ ಅಡುಗೆ ಮಾಡ್ತಾಯಿದ್ರು. ಬರೀ ಏನಾದರೂ ಕೆಲಸ ಮಾಡೋಕ್ಕೆ ಹೋದರೆ ಓದ್ಕೊಳ್ಳಿ ಓದ್ಕೊಳ್ಳಿ ಓದ್ಕೊಳ್ಳಿ, ಇದೇ ನಮ್ಮಮ್ಮ ಹೇಳ್ತಾ ಇದ್ದಿದ್ದು. ಹಾಗಾಗಿ ಅವ್ರು ಅಷ್ಟಕ್ಕೊಂದು ಅಡುಗೆ ಮಾಡೋದನ್ನ ಕಲಿಸಿಲ್ಲ. ನಾವೇ ಒಂದು ಸ್ವಲ್ಪ ಸ್ವಲ್ಪ ಕಲ್ತ್ಕೊಂಡಿದ್ದೀವಿ ನಾನು ನನ್ನ ತಂಗಿ. ಆದ್ರೂ ಒಂದೊಂದು ಸಲ ಮಾಡ್ಕೊತೀವಿ ಇಬ್ಬರು. ನಮ್ಮಮ್ಮ ಹೆಚ್ಚಾಗಿ ನಮ್ಮಮ್ಮನೇ ಮಾಡೋದು. ಇವಾಗಲೂ ಸಹ ನಮ್ಮಮ್ಮನೇ ಅಡುಗೆ ಮಾಡ್ತಾ ಇರೋದು. ನಾನು ಹೆಲ್ಪ್ ಮಾಡ್ತೀನಿ ಅಂದರೆ ಬೇಡ ಅಂತಾರೆ ಅವರು. ಹೋಗು ಯಶು ನೋಡ್ಕೊ ಯಶು ನೋಡ್ಕೊ ಅಂತಾರೆ ಫ್ರೆಂಡ್ಸ್. ಮತ್ತು ಯಾರೆಲ್ಲ ನಮ್ಮ ವೀಡಿಯೋನ ನೋಡ್ತಿರ್ತೀರ like ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅಮ್ಮ ಯಾಕೋ ಕೆಮ್ತಾ ಇದ್ದಾರೆ. ಖುಷಿನಮ್ಮ? ಇಲ್ಲಿ ನಮ್ಮ ಅಪ್ಪಾಜಿ ಮಿಸ್ ಅಂತಿದ್ದೀರಾ. ನಮ್ಮ ಅಪ್ಪಾಜಿ ವಿಡಿಯೋ ಮುಂದೆ ಬರಲ್ಲ ಅವ್ರು. ಯಾಕೆ ಗೊತ್ತಾ, ನಾವಿಬ್ರು ಭಾರಿ ರೋಸಿಸ್ತೀವಿ ಅಂತ ನಮ್ಮ ಅಪ್ಪಾಜಿ ವಿಡಿಯೋ ಮಾಡ್ತೀವಿ ಬಾ ಅಂದರೆ ಬರೋದೇ ಇಲ್ಲ. ಅದು ಹೋಗಿ ಮಲ್ಕೊಂಡ್ಬಿಟ್ಟೈತೆ. ಅದು ಹೋಗಿ ಕೊಟ್ಟಿಗೆ ಮನೆ ಒಳಗಡೆ ಹಾಸಿಗೆ ಮಾಡೋ ಇದು ಮಂಚು ಥರ ಮಾಡ್ಕೊಂಡಿದ್ದಾಳೆ. ಅದ್ರ ಮೇಲೆ ಹೋಗಿ ಬಿತ್ಕೊಂಡ್ಬಿಟ್ರೆ ಮುಗೀತು. ಇವಾಗ ಊಟಕ್ಕೆ ಕರ್ಕೊಂಡು ಬರಬೇಕು. ಬೇಕಾದ್ರೆ ನೋಡಿ ನಿದ್ದೆಗಣ್ಣಲ್ಲೇ ಊಟ ಮಾಡ್ತಾ ಇರ್ತಾರೆ ಅವ್ರು. ನೋಡಿದ್ರಲ್ಲ ನಮ್ಮ ಅಪ್ಪಾಜಿ ಅಡುಗೆ ಮಾಡಿದ್ದು ಮೊಟ್ಟೆ ಸಾಂಬಾರನ್ನ ತುಂಬಾ ಚೆನ್ನಾಗಿ, ಅಂದರೆ ನಮ್ಮ ಅಮ್ಮಗಿಂತ ಸೂಪರ್ ಸೂಪರ್ ಆಗಿ ಅಡುಗೆ ಮಾಡ್ತಾರೆ ಫ್ರೆಂಡ್ಸ್. ಆದರೆ ಒಂದು ದಿನಾನೂ ಮಾಡಾಕು ಅಂದರೆ ಮಾಡಾಕಲ್ಲ. ಯಾವತ್ತೋ ಒಂದು ದಿನ ಬರ್ತಾರೆ, ಮಾಡ್ತಾರೆ, ಮಾಡಲ್ಲ ಅಂತಲ್ಲ. ನಮ್ಮಮ್ಮ ಇಲ್ದಿದ್ದ ಟೈಮಲ್ಲಿ ನಮ್ಮ ಅಪ್ಪಾಜಿನೇ ನನಗೂ ನನ್ನ ತಂಗಿಗೂ ಅಡುಗೆ ಮಾಡಿ ಹಾಕೋದು. ನಮಗೇನು ಅವರು ಅಡುಗೆನೇ ಮಾಡ್ಸಲ್ಲ, ನಮ್ಮ ಅಪ್ಪಾಜಿನೂ ಸಹ ನಮಗೆ ಅಡುಗೆ ಮಾಡ್ಸಲ್ಲ ನಮ್ಮ ಕೈಯಲ್ಲಿ. ನಮ್ಮ ಅಮ್ಮ ಎಲ್ಲಾದರೂ ಹೋದರೆ, ನಮ್ಮ ಅಜ್ಜಿ ಮನೆಗೂ ಎಲ್ಲಾದರೂ ಹೋದರೆ ಸಾಕು, ನೆಂಟರ ಮನೆಗೆ ನಮ್ಮ ಅಪ್ಪಾಜಿ ಅಡುಗೆ ಮಾಡಾಕ್ತಾರೆ. ನಾವು ಮಾಡೇ ಇಲ್ಲ. ನಾವು ಆ್ಯಕ್ಚುಲಿ ಹೆಣ್ಮಕ್ಳಾದ್ರೂ ಅಷ್ಟಕ್ಕೊಂದು ಅಡುಗೆ ಮನೆಗೆ ಕಳಿಸಿಲ್ಲ ನಮ್ಮ ಅಪ್ಪಾಜಿ ನಮ್ಮಮ್ಮ. ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಗಂಡು ಮಕ್ಳ ಥರ ಸಾಕಿದ್ದಾರೆ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ನಮ್ಮ ಅಪ್ಪಾಜಿ ಬಂದರು. ನಮ್ಮ ಅಪ್ಪಾಜಿ ಬಂದರೆ ಏನೋ ಒಂಥರ ನಾಚಿಕೆ, ವೀಡಿಯೋ ಮಾಡ್ತಾ ಇರ್ತೀನಲ್ಲ, ಏನೋ ಒಂಥರ ಮುಜುಗರ ಆಗುತ್ತೆ ನಮ್ಮ ಅಪ್ಪಾಜಿ ವೀಡಿಯೋ ಮಾಡ್ತಾ ಇರೋದು ನೋಡಿಬಿಟ್ರೆ ನನ್ನಿನ್ನ. ತುಂಬಾ ಕಾಮಿಡಿ ಅನ್ಸುತ್ತಾ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹೀಗೆ like ಮಾಡ್ತಾಯಿರಿ, subscribe ಮಾಡ್ಕೊಂಡು ವೀಡಿಯೋಗಳನ್ನ ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡ್ತಾಯಿರಿ ಸದಾ. ಇನ್ನೂ ಒಳ್ಳೆ ಒಳ್ಳೆ ವೀಡಿಯೋಗಳನ್ನ, ಎಂಟರ್ಟೈನ್ಮೆಂಟ್ ಇರೋ ವೀಡಿಯೋಗಳನ್ನೂ ಹಾಕ್ತೀನಿ. ನೋಡ್ತಾ ಇದ್ದೀನಿ ನಿಮ್ಮ ಅಪ್ಪಾಜಿನ. ನೋಡಿ ಫ್ರೆಂಡ್ಸ್, ನೈಟ್ ಊಟ ಮಾಡಿದ್ದು ವೀಡಿಯೋನ ಮಾಡಿಲ್ಲ ಅಂತ ಬೇಜಾರಾಗಬೇಡಿ. ಯಾಕಂದರೆ ನೈಟು ಮಳೆ ಬರೋ ಥರ ಆಗಿತ್ತಲ್ಲ, ಮೋಡ ಗಾಳಿ ಜಾಸ್ತಿ ಇತ್ತಲ್ಲ, ಹಾಗಾಗಿ ಕರೆಂಟ್ನ ತೆಗೆದುಬಿಟ್ಟಿದ್ರು. ಹಾಗಾಗಿ ಊಟ ಮಾಡೋದು ವೀಡಿಯೋ ಮಾಡಲಿಕ್ಕಾಗಲಿಲ್ಲ. ಯಾಕಂದರೆ ಗುಡುಗು ಸಿಡ್ಲು ಬಂದಾಗ ಮೊಬೈಲ್ ಯೂಸ್ ಮಾಡಬಾರ್ದು ಅಂತ ಹೇಳ್ತಾರಲ್ಲ, ಹಾಗಾಗಿ. ಬಟ್ ಮುಂದೆ ಹಾಕ್ತೀನಿ. ಇವತ್ತಿನ ನೆನ್ನೆ ನೈಟ್ ಅಷ್ಟೇ ಫ್ರೆಂಡ್ಸ್ ವೀಡಿಯೋ. ಮೊಟ್ಟೆ ಸಾಂಬಾರು ನಿಮಗೆ ಈ ರೀತಿಯೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆದವರು ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಹಾಗೆ ಯಾರೆಲ್ಲ ನಮ್ಮ ವೀಡಿಯೋನ ನೋಡ್ತಿದ್ದೀರಾ like ಮಾಡಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ಗೆ subscribe ಮಾಡ್ದಲ್ಲೇ ವೀಡಿಯೋಗಳನ್ನ ನೋಡ್ತಾ ಇದ್ದೀರಾ, subscribe ಮಾಡಿಕೊಂಡು ವೀಡಿಯೋಗಳನ್ನ ನೋಡಿ ಅಂತ ಹೇಳ್ತಾ ಇವತ್ತಿನ ಈ ಟಾಪಿಕ್ನ ಎಂಡ್ ಮಾಡ್ತಾ ಇದ್ದೀನಿ. Thank you for watching friends. ಮತ್ತೊಂದು ಒಳ್ಳೆ ವಿಡಿಯೋ ಜೊತೆಗೆ ಸಿಗೋಣ. ಧನ್ಯವಾದಗಳು ಫ್ರೆಂಡ್ಸ್.